ನಮಸ್ತೆ ಎಲ್ಲ ನಾಡಿನ ಸಮಸ್ತ ಜನತೆಗೆ ಹಾಗೂ ಪಾಂಡವಪುರ ಪುರಸಭೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಸಾರ್ವಜನಿಕರೆಲ್ಲರಿಗೂ ಕೂಡ 2026 ಹೊಸ ವರ್ಷದ ಶುಭಾಶಯಗಳನ್ನು ಮೊದಲಿಗೆ ಹೇಳ್ತಾ, ಪುರಸಭೆ ಮುಖ್ಯಾಧಿಕಾರಿಯಾಗಿ ಇಲ್ಲಿ 2025 7ನೇ ತಿಂಗಳಲ್ಲಿ ನಾನು ಬಂದು ಅಧಿಕಾರವನ್ನು ವಹಿಸ್ಕೊಂಡೆ. ಆ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಕಚೇರಿಯಲ್ಲಿ ಇದ್ದಂಥದ್ದು ಕೋರ್ಟ್ ಕೇಸ್ಗಳು ತುಂಬ ಇತ್ತು. ಹಾಗೆಯೇ ಕೋರ್ಟ್ ಕೇಸ್ ಅಂದರೆ ಮುಖ್ಯವಾಗಿ STP ಲ್ಯಾಂಡ್ಗೆ ಪರಿಹಾರವನ್ನು ನೀಡಲಿಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಮತ್ತು ನಮ್ಮ ಪಾಂಡವಪುರ ಸೆಷನ್ ಕೋರ್ಟು ಇಲ್ಲಿದ್ದಂಥ ಸಂದರ್ಭದಲ್ಲಿ ಅವೆಲ್ಲವನ್ನೂ ಕೂಡ ನಾವು ಮನಗಂಡು ಅಷ್ಟೂ ಕೇಸ್ಗಳನ್ನ ಕ್ಲಿಯರ್ ಮಾಡಲಿಕ್ಕೆ ಏನೆಲ್ಲ ಮಾನದಂಡಗಳನ್ನ ಅನುಸರಣೆ ಮಾಡಬೇಕು ಅದನ್ನು ಅನುಸರಣೆ ಮಾಡಿ ಈಗಾಗಲೇ ನಮಗೆ 2 ಕೇಸು ಹೈಕೋರ್ಟ್ನಲ್ಲಿ ಬಿಟ್ಟರೆ, ಹೆಚ್ಚುವರಿ ಅನುದಾನ ಕೊಡಬೇಕನ್ನೋದು ಬಿಟ್ಟರೆ ಮತ್ಯಾವ ಪ್ರಕರಣಗಳು ಕೂಡ ಪಾಂಡವಪುರ ಪುರಸಭೆಯ ಮೇಲೆ ಇಲ್ಲ. ಅದೇ ರೀತಿಯಲ್ಲಿ STP land ಸಮಸ್ಯೆ ಇತ್ತು. STP land ಅದನ್ನು ಕೂಡ FSTP ಸ್ಥಾಪನೆ ಮಾಡಲಿಕ್ಕೆ ಅದನ್ನು ಕೂಡ ನಾವು KUIDFC ಬೆಂಗಳೂರವರಿಗೆ ಹಸ್ತಾಂತರವನ್ನು ಮಾಡಿದ್ದೀವಿ. ಮತ್ತೊಮ್ಮೆ KWCDB ರವರಿಗೆ STP ಮಾಡಲಿಕ್ಕೆ ಅದನ್ನು ಕೂಡ ಲ್ಯಾಂಡನ್ನು ಹಿಂದೆಯೇ ಕೂಡ ಹಸ್ತಾಂತರ ಮಾಡಿದರೆ, ಅದರ ಜೊತೆಗೆ ಮಾನ್ಯ ಶಾಸಕರವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಒಡಗೂಡಿ ಸರ್ಕಾರದಿಂದ ಏನು STP ಲ್ಯಾಂಡ್ಗೆ ಅನುದಾನವನ್ನು ತರಲಿಕ್ಕೆ ಹೋಗಿದ್ವು, ಅದು ಕೂಡ ಸಫಲವಾಗಿದೆ. ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಿ ಟೆಂಡರನ್ನು ಕರೆದಾಗಿದೆ. ಟೆಂಡರ್ ಕರೆದು ಈಗಾಗಲೇ ಕೆಲಸವನ್ನು ಶುರು ಮಾಡಬೇಕು. ಈತನ್ಮಧ್ಯೆ ಒಂದು 2-3 STP land ಓನರ್ಗೆ ದುಡ್ಡನ್ನು ಕೊಡಬೇಕು. ಈ ದುಡ್ಡನ್ನು ಕೊಡಿ ಅಂತ ಹೇಳಿ ಮಾನ್ಯ ಸರ್ಕಾರಕ್ಕೆ ನಾವು ಕೋರ್ಕೊಂಡಿದ್ದೀವಿ. ಆ ಅಮೌಂಟ್ ಮೊತ್ತ ಬಂದಂಥ ನಂತರದಲ್ಲಿ ಈ ಕೆಲಸವನ್ನು ಶುರು ಮಾಡಲಿಕ್ಕೆ ನಮ್ದು ಯಾವುದೇ ಅಡೆತಡೆ ಇರಲಿಲ್ಲ. ಇದನ್ನು ಕೂಡ ಸಾರ್ವಜನಿಕ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಅದರ ಜೊತೆಯಲ್ಲಿ ಈಗಾಗಲೇ ನಾವು ಪಾಂಡವಪುರ ಪುರಸಭೆ ವ್ಯಾಪ್ತಿನಲ್ಲಿ ಪ್ಲಾಸ್ಟಿಕ್ ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ನಾವು ಹಲವಾರು ಬಾರಿ ಸರ್ಕಾರ ಒಂದು ಕಠಿಣ ಆದೇಶವನ್ನು ನೀಡಿ ಅದರ ಮೂಲಕ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದರೂ ಕೂಡ ಪ್ಲಾಸ್ಟಿಕ್ಕನ್ನು ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದ್ರಿಂದ 2026ರಲ್ಲಿ ಬರ್ತಾ ಇದೆ, ದಯಮಾಡಿ ಎಲ್ಲರೂ ಕೂಡ ಪ್ಲಾಸ್ಟಿಕ್ಕನ್ನು ಬಳಸೋದನ್ನು ನಿಷೇಧ ಮಾಡಿ. ತಾವು ಯಾರು ಅಂಗಡಿಲಿ ಕೊಡ್ತಾರೆ ಅದನ್ನು ಸ್ವೀಕಾರ ಮಾಡಬೇಡಿ. ಮನೆಯಿಂದಲೇ ಒಂದು ಬಟ್ಟೆ ಬ್ಯಾಗನ್ನು ತಂದುಬಿಟ್ಟು ಅದರ ಜೊತೆಯಲ್ಲಿ ನೀವು ಸಾಮಗ್ರಿಗಳನ್ನು ಕೊಂಡುಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕಂತೇಳಿ ಮತ್ತೊಮ್ಮೆ ಕೋರ್ಕೊಳ್ತೇನೆ. ಅದರ ಜೊತೆಯಲ್ಲಿ ಸ್ವಚ್ಛತೆ, ಚರಂಡಿಗೆ ಏನೆಲ್ಲ ಕಲ್ಮಶವನ್ನು ಚರಂಡಿಗಳಲ್ಲಿ ಹಾಕ್ತಾ ಇದ್ದಾರೆ, ಅದು ಅಲ್ಲೇ ನಿಂತ್ಕೊಂಡು ಕೊಳೆತು ನಾರಿ ಸಾರ್ವಜನಿಕರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಇದನ್ನು ಕೂಡ ನಾವು ಮನಗಂಡು ಚರಂಡಿಗಳೆಲ್ಲ ಹಾಕದೆ ಬರ್ತಕ್ಕಂಥ ಪುರಸಭಾ ಆಟೋಗಳಿಗೆ ಹಾಕಬೇಕು. ಮತ್ತು ಬೀದಿ ಬದಿ ಏನು ವ್ಯಾಪಾರ ಮಾಡ್ತಾರೆ, ಆ ಬೀದಿ ಬದಿ ವ್ಯಾಪಾರ ಮಾಡೋರು ಕೂಡ ಈಗಾಗಲೇ ಎರಡು ಪಾಳ್ಯದಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ರಾತ್ರಿ 9 ಗಂಟೆವರೆಗೂ ಕೂಡ ನಾವು ಏನು ಆಟೋಗಳನ್ನು ಕಸ ಸಂಗ್ರಹಣೆಗೆ ಕಳಿಸ್ತಾ ಇದ್ವಿ. ದಯಮಾಡಿ ಅದನ್ನು ಕೂಡ ಉಪಯೋಗಿಸ್ಕೊಂಡು ಸಾರ್ವಜನಿಕರ ಮತ್ತು ಸಮಾಜದ ಆರೋಗ್ಯದ ಕಡೆ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ನಮಗೆ ಸಹಕಾರ ಮಾಡಬೇಕಂತ ಹೇಳಿ ಈ ಮೂಲಕ ಕೋರ್ತಾ, ಮತ್ತೊಮ್ಮೆ 2026 ಎಲ್ಲ ಜನತೆಗೆ ಆರೋಗ್ಯ ಭಾಗ್ಯ ವನ್ನು ಕೊಟ್ಟು ಸುಖ ಸಂತೋಷದಿಂದ ಬಾಳಲಿಕ್ಕೆ ಆ ದೇವರು ಕರುಣಿಸಲಿ ಅಂತ ಹೇಳಿ ಮತ್ತೊಮ್ಮೆ ಆಶಿಸಿ, ನನಗೆ ಈ 2026ರಲ್ಲಿ ಮತ್ತೊಮ್ಮೆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.